ಮೈಸೂರಲ್ಲಿರೋದು. ಆ,
ಮೈಕ್ ಹತ್ರ ಇಟ್ಕೊ.
ನಾನೊಂದು ರಂಗಭೂಮಿ ಕಲಾವಿದೆ. ನಾನು ಎರಡು ವರ್ಷದಿಂದ ನ- ನಟನಾ ರಂಗಶಾಲೆಯಲ್ಲಿ ನಾನು
ಮೈಕ್ ಹತ್ರ ಇಟ್ಕೊಳ್ಳಿ.
ಹತ್ರ ಇಟ್ಕೊಂಡು ಜೋರಾಗಿ ಮಾತಾಡಿ.
ಅವ್ರ ಹತ್ರ ಅಂದ್ರೆ ಅವ್ರ ಹತ್ರ ಮಾತಾಡ್ತಾರೆ.
ಆ, ನಟನಾ ರಂಗಶಾಲೆಯಲ್ಲಿ ನಾನು ಥಿಯೇಟರ್ ಡಿಪ್ಲೊಮಾ ಮಾಡಿ ಎರಡು ವರ್ಷ ಅಲ್ಲೇ ಆ್ಯಕ್ಟ್ ಎಲ್ಲ ಮಾಡಿದ್ದೀನಿ. ಆ, ಅದ್ರ ಜೊತೆ ನಾನು ಎಜುಕೇಷನ್ ಎಲ್ಲ ಮಾಡಿದ್ದು ಬಿ ಸಿ ಎ ಮುಗಿಸಿದ್ದೀನಿ, ಈಗ ಎಮ್ ಸಿ ಎ ಮಾಡ್ತಿದ್ದೀನಿ. ನಂಗೆ ಚಿಕ್ಕವಳಿಂದ ಮೂವೀಸಲ್ಲಿ ಮಾಡಬೇಕಂತ ತುಂಬ ಇಷ್ಟ ಆಯಿತು. ಇದಕ್ಕೆ ಈ ಮೂವಿಗೆ ನನಗೆ ಚಂದ್ರು ಸರ್ ಅಪೋ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾನು ತುಂಬ ಗ್ಲ್ಯಾಡ್ಫುಲ್ ಆಗಿದ್ದೀನಿ. ನಾನು ಈ ಮೂವಿ ಏನಕ್ಕೆ ಮಾಡ್ತೀನಿ ಅಂದರೆ ನನ್ನ ಕತೆ ತುಂಬ ಇಷ್ಟ ಆಯಿತು. ಲೈಕ್ ರೊಮ್ಯಾಂಟಿಕ್ ಕಾಮಿಡಿ ಥರ ಇದೆ ಆ್ಯಂಡ್ ಟೀಮು ತುಂಬ ಚೆನ್ನಾಗಿದೆ. So thank you.
ನಿಮಗೆ ಕತೆ ಹೇಳಿದ್ರಾ?
ಅಷ್ಟೇನು ಹೇಳಿಲ್ಲ, ಬಟ್ ಒನ್ ಲೈನ್ ಸ್ಟೋರಿ.
ಹೀರೋಗಿನ ಜಾಸ್ತಿ ಹೇಳಿದ್ರು.
ನಿಮ್ ಪಾತ್ರ ಏನು ಅಂತ ಹೇಳಿದ್ರಲ್ವಾ?
ಏನ್ ಕ್ಯಾರೆಕ್ಟರ್ ಅಂತ ಹೇಳಿದ್ರು?
ನಾನು ಲೀಡ್ ಹೀರೋಯಿನ್ ಪಾತ್ರ ಮಾಡ್ತಿದ್ದೀನಿ. ಅದು ನೀವು ಮೂವಿ ನೋಡಿ, ಯಾವಾಗ ಗೊತ್ತಾಗುತ್ತೆ.
ಕತೆ ಹೇಳಿದ್ರು.
ನಿರ್ದೇಶಕರು ಏನು ಈ ನಾಯಿಕೆಗೆ ಮೇಕಪ್ಪೇ ಬೇಡ ಅಲ್ವೇನಪ್ಪ?
ತುಂಬಾ ಚೆನ್ನಾಗಿ ಮುದ್ದಾಗಿದ್ದಾರೆ. ಅವ್ರಿಗೆ ನನ್ ನೋಡಿದ ತಕ್ಷಣ ತುಂಬಾ ಖುಷಿ ಆಯ್ತು. ಈ ಸಿನಿಮಾ ದಾಟಿ ಇನ್ನೊಂದು ಹತ್ತು ಸಿನಿಮಾ ಅವಕಾಶ ಸಿಗುತ್ತಂತ ನಮ್ಮ ಅಭಿಲಾಷೆ. ನೋಡೋಣ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.
ಕ್ಯಾಮ್ರಾಮನ್.
ಕ್ಯಾಮ್ರಾಮನ್ ಚಾಲೆಂಜ್ ಜಾಸ್ತಿ.
ಹಾ, ನಾನು ಅದೇ
ಲೈಟಿಂಗ್ ಅವ್ರಿಗೆ ಕಷ್ಟ ಆಗ್ತದೆ.
ಇಲ್ಲ ಸರ್, ನಾನು ನಿಮ್ಗೂ
ಆಫ್ ಆಫ್ ಲೈಟ್ ಮಾಡ್ಬೇಕು. ನಮ್ಗೆ ಅರ್ಧ, ಅವ್ರಿಗೇನು ಲೈಟ್ ಇಲ್ಲ.
ಅಲ್ಲಲ್ಲ. ಈ ಸರ್ಗೂ, ನಾನು ಅರುಣ್ ಸರ್ಗೂ, ಇವರಿಬ್ಬರಿಗೂ ಶೂಟಿಂಗ್ ಸ್ಪಾಟ್ ಕರೆಸ್ತೇನೆ.
ಅವರು ಕ್ಯಾರೆಕ್ಟರ್ ಮಾಡ್ತಿದಾರಾ?
ಸುರೇಶ್ ಸರ್ ತಗೊಳ್ಳಿ.
Yes, sir.
Sir, ಎಲ್ಲ ನಾವು ವಿಡಿಯೋ ರೆಕಾರ್ಡಿಂಗ್ ಆಗ್ತಾ ಇದೆ.
ಸೀಸರ್ ಇಲ್ವಾ?
ಹಂಗೆ ಹೇಳಿರಿ.
ಹಾ, ಹೇಳಿ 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 ಹೇಳಿ.
ವೈಭೋಗ, ಒಳ್ಳೆ ಟೈಟ್ಲು.
ಇಟ್ಕೊಳ್ಳಿ ಇಟ್ಕೊಳ್ಳಿ, ಹಂಗೆ ಹಂಗೆ ಇಟ್ಕೊಳ್ಳಿ.
ನಾಯಕ ಒಂಚೂರು ಕಟ್ ಮೇಲೆ ಲೈಟ್ ತಗೋತಾರೆ.
ಸ್ವಲ್ಪ ಮುಂದೆ ಬನ್ನಿ ನೀವು ಇಬ್ರು. ನೀವು ಮುಂದೆ ಬಮ್ಮ. ಸುರೇಶ್ ಸರ್, ಬಿಟ್ಬಿಡಿ, ಕೈ ಬಿಟ್ಬಿಡಿ.
ಇಲ್ಲ, ಒಂದು ನಿಮಿಷ.
ನೀವು ಸ್ಟ್ರೈಟ್ ಆಗಿ.
ಇಲ್ಲ, ಇಲ್ಲ, ಇಲ್ಲ.
ನೀವು ಸ್ಟ್ರೈಟ್ ಆಗಿ.
ಈ ಕಡೆ.
ಸ್ವಲ್ಪ ಮುಂದೆ ಪ್ರೊಡ್ಯೂಸರ್. ಹಾಂ, ಆಯ್ತಣ್ಣ, ಒಂದು ನಿಮಿಷ ಬಂದೆ ನಾನು. ಬಿದ್ದೋಗ್ತಿದೆ.